Dynamic Karnataka YouTube channel ಈ ಕ್ಷಣದ ಸುದ್ದಿಗೆ ಸ್ವಾಗತ. ಗುಡುಗು, ಮಿಂಚು, ಸಿಡಿಲಿನ ಅಬ್ಬರ. ಬೆಂಗಳೂರಿನಲ್ಲಿ ಮಳೆಯ ರೌದ್ರಾವತಾರ. ನೀರಿನಲ್ಲಿ ತೇಲಾಡಿದ ವಾಹನಗಳು. ಶುಕ್ರವಾರ ರಾತ್ರಿ ಬಿದ್ದ ಮಳೆಯ ಆರ್ಭಟದಿಂದ ಇಡೀ ಬೆಂಗಳೂರಿನ ಜನತೆಯೇ ಬೆಚ್ಚಿ ಬೆರಗಾಗಿದ್ದಾರೆ. ಮಳೆಯ ರೌದ್ರಾವತಾರ ಯಾವ ರೀತಿ ಇತ್ತೆಂದರೆ, ಈ ಮಳೆಯ ರೌದ್ರಾವತಾರಕ್ಕೆ ಇಡೀ ರಸ್ತೆಗಳು ಕೆರೆಯಂತಾಗಿದೆ. ಈ ಕೆರೆಯಲ್ಲಿ ವಾಹನಗಳು ತೇಲಾಡಿವೆ. ನೀಲಾಂಬರಿ ನಗರದಲ್ಲಿ ಸಾಕಷ್ಟು ಮಳೆ ಬಿದ್ದಿದ್ದು, ಈ ಮಳೆಯ ರಸ್ತೆಗಳು ಸಹ ನೀರಿನಿಂದ ತುಂಬಿ ತುಳುಕಿದೆ. ಕೆಲವು ನೆಲ ಮಾಳಿಗೆಗಳಿಗೆ ಸಹ ನೀರು ನುಗ್ಗಿದೆ. ನೀರು ನುಗ್ಗಿ ಅಲ್ಲಿದ್ದ ವಸ್ತುಗಳೆಲ್ಲಗೆ ಹಾನಿಯಾಗಿದೆ. ಅಲ್ಲದೆ ಕೆಲವು ರಸ್ತೆಗಳು ಸಹ ನೀರಿನಿಂದ ಜಲಾವೃತವಾಗಿದೆ. ವಾಹನ ಸಂಚರಿಸಲು ಕೂಡ ತೀವ್ರತರ ತೊಂದರೆಯಾಗಿದೆ. ಕೆಲವು ಅಂಡರ್ ಬ್ರಿಡ್ಜ್ಗಳಲ್ಲೂ ಸಹ ಸುಮಾರು 3-4 ಅಡಿ ನೀರು ತುಂಬಿದ್ದು, ಇದರಿಂದಾಗಿ ವಾಹನಗಳು ಸಂಚರಿಸಲು ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗಿತ್ತು. ಕೆಲವು ದಿನಗಳಿಂದ ಜಿಟಿ ಜಿಟಿಯಾಗಿ ಬೀಳುತ್ತಿದ್ದ ಮಳೆ ನಿನ್ನೆ ರಾತ್ರಿ ಅಬ್ಬರಿಸಿದ್ದಾನೆ. ಸತತವಾಗಿ ಹಲವಾರು ಗಂಟೆಗಳ ಕಾಲ ಮಳೆ ಬಿದ್ದಿದ್ದು, ಇದರಿಂದಾಗಿ ಇಡೀ ಬೆಂಗಳೂರು ನಗರಿಗರು ಬೆಚ್ಚಿ ಬಿದ್ದಿದ್ದಾರೆ. ಮಳೆಯ ರಭಸಕ್ಕೆ ಹಲವಾರು ವಾಹನಗಳು ನೆಲಕ್ಕುರುಳಿವೆ. ಕೆಲವೆಡೆ ಮರಗಳು ಸಹ ನೆಲಕ್ಕೆ ಉರುಳಿ ಬಿದ್ದಿದೆ. ಅಲ್ಲದೆ ಸುಮಾರು 3-4 ಅಡಿ ನೀರು ತುಂಬಿದ ಪರಿಣಾಮ ವಾಹನಗಳು ನೀರಿನಲ್ಲಿ ತೇಲಾಡಿದೆ. ಕಾರುಗಳು ಸಹ ನೀರಿನಲ್ಲಿ ತೇಲಿಕೊಂಡು ಹೋಗಿದೆ. ಕೆಲವಾರು ದಿನಗಳಿಂದ ಬೆಂಗಳೂರು ಸೇರಿದಂತೆ ಇಡೀ ರಾಜ್ಯಾದ್ಯಂತ ಜಿಟಿ ಜಿಟಿ ಮಳೆಯಾಗುತ್ತಿತ್ತು. ಶುಕ್ರವಾರ ರಾತ್ರಿ ಮಾತ್ರ ಮಳೆ ಎಲ್ಲೆಡೆ ಅಬ್ಬರಿಸಿದ್ದಾನೆ. ಬೆಂಗಳೂರು ಮಾತ್ರವಲ್ಲದೆ ರಾಜ್ಯದ ವಿವಿಧ ಜಿಲ್ಲೆ ಮತ್ತು ತಾಲೂಕುಗಳಲ್ಲಿ ಮಳೆ ಆರ್ಭಟ ಹೆಚ್ಚಾಗಿದೆ. ಈ ಮಳೆಯ ಆರ್ಭಟದಿಂದ ಮೋರಿಗಳು, ರಸ್ತೆಗಳು ಸೇರಿದಂತೆ ಕೆಲವು ಪ್ರಮುಖ ಸ್ಥಳಗಳು ಕೂಡ ನೀರಿನಿಂದ ತುಂಬಿ ತುಳುಕಿದೆ. ನಿನ್ನೆ ಸುಮಾರು 7 ಗಂಟೆ ನಂತರ ಮಳೆ ಶುರುವಾಗಿದ್ದು, ನಂತರ ಇದು ಭಾರೀ ರಭಸ ಪಡೆಯಿತು. ಜಿಟಿ ಜಿಟಿ ಮಳೆ ಶುರುವಾಗಿ ನಂತರ ರಭಸದಿಂದ ಮಳೆ ಬಿದ್ದಿದೆ. ಇದರಿಂದಾಗಿ ಎಲ್ಲ ಕಡೆ ನೀರು ತುಂಬಿ ತುಳುಕುತ್ತಿತ್ತು. ಕೆಲವೆಡೆ ದ್ವಿಚಕ್ರ ಮತ್ತು ಇತರ ವಾಹನಗಳು ಸಂಚರಿಸಲು ಕೂಡ ತೊಂದರೆಯಾಗಿತ್ತು. ಬೆಂಗಳೂರಿಂದ ಬೇರೆಡೆ ಹೋಗುವ ಕೆಲವು ಪ್ರಮುಖ ರಸ್ತೆಗಳು ಕೂಡ ನೀರಿನಿಂದ ತುಂಬಿ ತುಳುಕಿತ್ತು. ಅಲ್ಲದೆ ಕೆಲವು ಪ್ರಮುಖ ರಸ್ತೆಗಳಲ್ಲಿ ನೀರು ಸುಮಾರು 4 ಅಡಿಯಷ್ಟು ತುಂಬಿತ್ತು. ಇದರಿಂದಾಗಿ ಭಾರಿ ತೊಂದರೆಯಾಯಿತು. ಕೆಲವೆಡೆ ವಾಹನಗಳು ಸಂಚರಿಸಲು ಹೋದರೂ ಕೂಡ ವಾಹನಗಳ ಒಳಗೂ ಕೂಡ ನೀರು ತುಂಬುವಂತಹ ಸ್ಥಿತಿ ನಿರ್ಮಾಣವಾಗಿತ್ತು. ಒಟ್ಟಾರೆ ಶುಕ್ರವಾರ ರಾತ್ರಿ ಭಾರಿ ಮಳೆ ಬಿದ್ದಿದೆ. ಭಾರಿ ಮಳೆಯಿಂದಾಗಿ ಕೆಲವು ಪ್ರಮುಖ ನಗರಗಳ ಜನತೆ ಕೂಡ ಬೆಚ್ಚಿ ಬಿದ್ದಿದ್ದಾರೆ. ನಿನ್ನೆ ಸಂಜೆಯಿಂದಲೇ ಮಳೆ ಶುರು ಆಗಿದ್ದು, ನಂತರ ಈ ಮಳೆ ರಭಸ ಪಡೆದಿದೆ. ಮಧ್ಯರಾತ್ರಿಯಂತೂ ಸಾಕಷ್ಟು ಮಳೆ ಬಿದ್ದಿದ್ದು, ಇದರಿಂದಾಗಿ ಕೆಲವೆಡೆ ಹಾನಿಯಾಗಿದೆ. ಕೆಲವು ಕಡೆ ಮರಗಳು ಉರುಳಿ ಬಿದ್ದಿದೆ. ಕೆಲವು ಕಡೆ ನಿಂತಿದ್ದ ಬೈಕುಗಳು ಸಹ ನೆಲಕ್ಕೆ ಉರುಳಿದೆ. ಅಲ್ಲದೆ ನೀರಿನಲ್ಲಿ ತೇಲಾಡಿದೆ. ಕಾರುಗಳು ಸೇರಿದಂತೆ ಇನ್ನಿತರ ವಾಹನಗಳು ಕೂಡ ತೇಲಾಡಿದ್ದು.
ಒಟ್ಟಾರೆ ರಾಜ್ಯದಲ್ಲಿ ಭಾರೀ ಅವಾಂತರ ಸೃಷ್ಟಿಯಾಗಿದೆ.